ನಮಸ್ಕಾರ, Samasta Samhita ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನದ ಬಗ್ಗೆ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಸೇಜ್ ಐಟಿ scholarship. ಸೇಜ್ ಐಟಿ ಒಂದು IT service ಕಂಪನಿಯಾಗಿದ್ದು, ಇವರು ಡಿಜಿಟಲ್ ಬಿಸ್ನೆಸ್ನಲ್ಲಿ ಇದ್ದಾರೆ. ಇವರು ಪದವಿ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಅಂದರೆ ಸ್ಕಾಲರ್ಶಿಪ್ಪನ್ನು ನೀಡ್ತಾ ಇದ್ದಾರೆ. ಹಾಗಿದ್ರೆ ಇದರ ಅರ್ಹತೆಗಳೇನು, ಹೇಗೆ ಅಪ್ಲೈ ಮಾಡೋದು ನೋಡೋಣ ಬನ್ನಿ. ಅರ್ಜಿ ಹಾಕೋ ಅಂದರೆ ಅಪ್ಲೈ ಮಾಡುವಂಥ ವಿದ್ಯಾರ್ಥಿಗಳು 17ರಿಂದ 30 ವರ್ಷದ ಒಳಗಿನವರಾಗಿರಬೇಕು. ಇವರು ಲೇಖನ ಬರೆಯೋ ಸ್ಪರ್ಧೆ ಅಂದರೆ ಒಂದು ಎಸ್ಸೆ ರೈಟಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ಭಾಗವಹಿಸಿದವರಿಗೆ, ಅದರಲ್ಲಿ ಉತ್ತೀರ್ಣರಾದವರಿಗೆ 50,000 ತನಕ ಅವರು ಬಹುಮಾನನ ಕೊಡ್ತಾರೆ. ಇದು ಒನ್ ಟೈಮ್ ಆಗಿರುತ್ತೆ, ಅಂದರೆ ಒಂದು ಬಾರಿ ಅಷ್ಟೇ ಕೊಡ್ತಾರೆ ಸ್ಕಾಲರ್ಶಿಪ್ನ. ಹಾಗಿದ್ರೆ ಯಾವೆಲ್ಲ ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತಂದರೆ, ಇಂಡಿಯನ್ ಸಿಟಿಸನ್ಸ್, ಭಾರತೀಯ ವಿದ್ಯಾರ್ಥಿಗಳು, ಇವರು ಭಾರತದ ಮಾನ್ಯತೆ ಪಡೆದ ಸಂಸ್ಥೆಯಲ್ಲಿ ನಿಯಮಿತ ಅಂದರೆ ರೆಗ್ಯುಲರ್ ಅಥವಾ ಅರೆಕಾಲಿಕ ಅಂದರೆ ಪಾರ್ಟ್ ಟೈಮ್ ಸ್ಟೂಡೆಂಟ್ಸ್ ಆಗಿರಲೇಬೇಕು. ಆರ್ಥಿಕ ಸಹಾಯ ಬಂದು 50,000 ರೂಪಾಯಿ ಒನ್ ಟೈಮ್ ಕೊಡ್ತಾರೆ. ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 25 ಮೇ 2025. ಇದರ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲೂ ಕೊಡ್ತಾ ಇದ್ದೀನಿ ಮತ್ತು ಹಾಗೂ ಇಲ್ಲೂ ಬರೀತಾ ಇದ್ದೀನಿ. ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಲಿಂಕ್ ಓಪನ್ ಆಗುತ್ತೆ. ಅದರಲ್ಲಿ ಹೋಗಿ ನೀವು ಅರ್ಜಿನ ಹಾಕಬೇಕು. IET India scholarship. The Institute of Engineering and Technology ಸೃಜನಶೀಲತೆ, ನಾವೀನ್ಯ ಮತ್ತು ನಾಯಕತ್ವವನ್ನು ಪ್ರದರ್ಶಿಸಲು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳನ್ನು ಆಹ್ವಾನಿಸುತ್ತಿದೆ. ಇದರ ಅರ್ಹತೆ ಏನಂತಂದರೆ, ಎಲ್ಲ ಶಾಖೆಗಳು ಅಂದರೆ all the engineering sections, departments, AICET ಅಥವಾ UGC ಅನುಮೋದಿತ ಸಂಸ್ಥೆಗಳ ಪೂರ್ವಾವಧಿ ಅಂದರೆ regular students, first, second, third ಮತ್ತು ಫೋರ್ತ್ ಇಯರ್, 1, 2, 3, 4 ಈ ವರ್ಷದ UG engineering ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ ಲಭ್ಯ ಇರುತ್ತೆ. ಅಭ್ಯರ್ಥಿಗಳು ಎಲ್ಲ ಕ್ರೆಡಿಟ್ ಕೋರ್ಸ್ಗಳನ್ನು ಒಟ್ಟು ಕನಿಷ್ಠ 60%ರಷ್ಟು ಅಂಕ ಗಳಿಸಿರಲೇಬೇಕು. ಅಂದರೆ 10 ಪಾಯಿಂಟ್ ಸ್ಕೇಲ್ನಲ್ಲಿ ನೋಡಿದರೆ 6 CGPA ಆಗಿರಲೇಬೇಕು. ಆಮೇಲೆ ಇವರು ಒಂದೇ ಪ್ರಯತ್ನದಲ್ಲಿ ಪರೀಕ್ಷೆಯನ್ನು ಉತ್ತೀರ್ಣರಾಗಿರಬೇಕು. ಇದಕ್ಕೆ ಏಜ್ ಲಿಮಿಟ್ ಇಲ್ಲ.
ಇವ್ರದ್ದು ಸಹಾಯಧನ ಬಂದ್ಬಿಟ್ಟು 10 ಲಕ್ಷ ರೂಪಾಯಿ. ಇದರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31 ಮೇ 2025. ಇದನ್ನು ನೀವು ಆನ್ಲೈನಲ್ಲಿನೇ ಅರ್ಜಿ ಸಲ್ಲಿಸಬೇಕು. ಇದರ ಲಿಂಕನ್ನು ಇಲ್ಲಿ ಬರೀತಾ ಇದ್ದೇನೆ ಮತ್ತು ಡಿಸ್ಕ್ರಿಪ್ಷನ್ನಲ್ಲೂ ಕೊಡ್ತೇನೆ. ಕೊನೆಯದಾಗಿ ಆಕ್ಸ್ಫರ್ಡ್ ಸ್ಕಾಲರ್ಶಿಪ್. ಆಕ್ಸ್ಫರ್ಡ್ ಹಾಗೂ Cambridge Society of India scholarship OCSI. ಇದು ಆಕ್ಸ್ಫರ್ಡ್ ಮತ್ತು ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯಗಳಲ್ಲಿ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಸಂಶೋಧನೆ ಮಾಡುವ ಭಾರತೀಯ ವಿದ್ಯಾರ್ಥಿಗಳಿಗೆ ನೀಡುವಂಥ ಒಂದು ಅವಕಾಶ ಆಗಿದೆ. ಇದರ ಅರ್ಹತೆಗಳೇನೆಂದರೆ 1 ಆಫ್ ಸೆಪ್ಟೆಂಬರ್, ಸೆಪ್ಟೆಂಬರ್ 1, 2025ಕ್ಕೆ 30 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿರಬೇಕು ಅಭ್ಯರ್ಥಿಗಳು. ಇದು ಭಾರತೀಯ ವಿದ್ಯಾರ್ಥಿಗಳಿಗೆ ಅಷ್ಟೇ ಲಭ್ಯ ಇರುತ್ತೆ. ಅಭ್ಯರ್ಥಿಗಳು ಕ್ಯಾಂಬ್ರಿಡ್ಜ್ ಅಥವಾ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ನಿರ್ದಿಷ್ಟ ಪೂರ್ಣಾವಧಿಯ ಕೋರ್ಸ್ಗಳಲ್ಲಿ ದಾಖಲಾಗಿರಬೇಕು. ಇವ್ರದ್ದು ಸ್ಕಾಲರ್ಶಿಪ್ ಎಷ್ಟು ಅಂತಂದರೆ 4 ಲಕ್ಷ. ಇದು ಒನ್ ಟೈಮ್ ಸಿಗತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೇ 31, 2025. ಇದಕ್ಕೆ ಆನ್ಲೈನಲ್ಲಿನೇ ಅಪ್ಲಿಕೇಶನ್ ಹಾಕಬೇಕು. ಇದು ಕೆಳಗಡೆ ವೆಬ್ಸೈಟ್ ಲಿಂಕ್ ಕೊಡ್ತಾ ಇದ್ದೇನೆ ಮತ್ತು ಡಿಸ್ಕ್ರಿಪ್ಷನ್ನಲ್ಲೂ ನಿಮಗೆ ವೆಬ್ಸೈಟ್ ಲಿಂಕನ್ನು ಕೊಡ್ತೇನೆ. ನಿಮಗೆಲ್ಲ ಈ ಮಾಹಿತಿ ಉಪಯುಕ್ತ ಅನ್ಕೋತಾ ಇದ್ದೇನೆ. ಮತ್ತೊಮ್ಮೆ ಇನ್ನೊಂದು ವಿಷಯ ತಗೊಂಡು ನಿಮ್ಮ ಮುಂದೆ ಬರ್ತೇನೆ. ಇವತ್ತಿಗೆ ಇಷ್ಟೇ. ಧನ್ಯವಾದಗಳು. ನಮಸ್ಕಾರ. Samasta Samhita ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾರಿಗೆ ಅವಶ್ಯಕತೆ ಅನಿಸುತ್ತೆ ಈ ಇನ್ಫಾರ್ಮೇಷನ್ ಅವರೊಟ್ಟಿಗೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.